ನೀವು ಓಡಾಡ್ತಾ ಇರುವಾಗ ಒಬ್ಬರಾಗಿ ಹೋಗ್ತಾ ಇರ್ತೀರಿ, ನಿಮ್ಮನ್ನು ಯಾರಾದರೂ ಬಂದು ಸಡನ್ನ ಕೈ ಹಿಡಿತಾರೆ, ಕೈ ಹಿಡಿತಾನೆ ಅಲ್ವಾ? ಕೈ ಹಿಡಿದಾಕ್ಷಣ ನೇರವಾಗಿ ಲಾಕ್ ಮಾಡಿ ನಿಮ್ಮ ಕೈ ತಗೊಂಡು ಇದನ್ನು ಲೆಫ್ಟ್ ಹ್ಯಾಂಡಿಗೆ ಕ್ಯಾಚ್ ಮಾಡಿಕೊಂಡು ನೇರವಾಗಿ ಕಿವಿಗೊಂದು ಹೊಡಿಬೇಕು, ರೈಟ್? ಆಮೇಲೆ ಕಾಲರ್ ಪಟ್ಟಿ ಹಿಡಿದು ಕಾಲನ್ನು ನಿಮ್ಮ ಬಲ ಕಾಲನ್ನು ಲಾಕ್ ಮಾಡಿಕೊಂಡು ಎತ್ತಿ ಕೆಡಿಬೇಕು. ಅಯ್ಯ ಪಂಚ್ ಫುಲ್ ಬ್ಯಾಕ್. ಒಂದು ನೇರವಾಗಿ ಮುಖಕ್ಕೆ ಅಥವಾ ಹೊಟ್ಟೆಗೆ ಹೊಡಿಬೇಕು. ನೋಡ್ಕೊಳ್ಳಿ, ಡೈರೆಕ್ಟಾಗಿ ನೋಡ್ಕೊಳ್ಳಿ. ಅಯ್ಯ! ಸೆಕೆಂಡ್ ಟೆಕ್ನಿಕ್, ಮುಖನ ಹಿಡ್ಕೊಂಡು ಹತ್ರ ತರ್ತಾನೆ, ಅವನ ಹತ್ರ ತಕೊಂಡು ಹೋಗ್ತಾನೆ. ಕ್ಯಾಚ್, ಓಪನ್, ಕೈನ ಓಪನ್ ಮಾಡಬೇಕು, ಮತ್ತೆ ಅವರ ತಲೆನ ಹಿಡ್ಕೊಳ್ಬೇಕು, ನೇರವಾಗಿ ನಿಮ್ಮ ಬಲಗಾಲನ್ನ ಎತ್ತಿ ಅಯ್ಯ. ಓಕೆ, ನೋಡ್ಕೊಳ್ಳಿ, ನೇರವಾಗಿ ಅಯ್ಯ. ಓಕೆ, ಟೆಕ್ನಿಕ್ ನಂಬರ್ ತ್ರೀ, ಎತ್ಕೊಂಡು ಹೋಗ್ತಾನೆ ಅವನ, ನಿಮ್ಮನ್ನ ಎತ್ಕೊಂಡು ಹೋಗ್ತಾನೆ. ಅಯ್ಯ! ಏನ್ ಮಾಡ್ಬೇಕು? ಎತ್ಕೊಂಡು ಹೋದವಾಗ ಎರಡೂ ಕೈನ ಅಯ್ಯ. ಓಕೆ, ಕುತ್ತಿಗೆ ಎರಡೂ ಕೈಯಲ್ಲಿ ಕುತ್ತಿಗೆ ಹಿಡಿದಾಕ್ಷಣ ಏನ್ ಮಾಡ್ಬೇಕು? ನೀವು ಆ ಕಡೆ ಈ ಕಡೆ ವಾಲಾಡ್ತೀರಾ, ಏನ್ ಪೊಸಿಷನ್ ಇಲ್ಲ, ಕಾಲೆತ್ತೀರಾ ಆಗಲ್ಲ, ಕೈನ ಆ ಕಡೆ ಈ ಕಡೆ ತಳ್ತೀರಾ ಆಗಲ್ಲ. ಜಸ್ಟ್ ನೋಡ್ಕೊಳ್ಳಿ, ಇಲ್ಲಿಂದ ಏನ್ ಮಾಡ್ಬೇಕು? ಎಡಗೈನ ಲಿಫ್ಟ್ ಮಾಡಿ ಅವನ ಬಲಗೈ ಇದರಲ್ಲಿ ಲಾಕ್ ಮಾಡ್ಬೇಕು. ಎರಡು ಕೈ ಮಧ್ಯದಲ್ಲಿ ಲಾಕ್ ಆಯ್ತು ಕೈ ಅಲ್ವಾ? ಇಲ್ಲಿಂದ ನಿಮ್ಮ ರೈಟ್ ಹ್ಯಾಂಡನ್ನ ಫುಲ್ ಲಾಕ್ ಮಾಡ್ಕೊಳ್ಬೇಕು. ಇಲ್ಲಿಂದ ಅವನ ರೊಟೇಟ್ ಮಾಡ್ತಾ ಬರ್ಬೇಕು. ಹೇಗೆ? ರೊಟೇಟ್, ಟ್ವಿಸ್ಟ್ ಮಾಡ್ತಾ ಕೆಡ್ದು ಅಯ್ಯ punch full back. Okay, repeat, catch, left hand lock, rotate, punch. You ಕೈನ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾನೆ, ಕೈನ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾನೆ, ಹತ್ರ ಮಾಡ್ಲಿಕ್ಕೆ ಬರುವುದಿಲ್ಲ. ಏನ್ ಮಾಡ್ತೀವಿ? ಕಾಲನ್ನ ನೇರವಾಗಿ ಅಯ್ಯ ಸೆಂಟ್ರಿಗೆ ತೊಳೆದು ಬಿಡ್ತೀವಿ. ಓಕೆ, ಹೇಳಿ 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 ಅಯ್ಯ. ರೈಟ್. ಎಲ್ಲಿ ತಪ್ಪಿಸ್ಕೊಳ್ಳಿಕ್ಕೆ ಆಗ್ತದೆ ಆ ಟೆಕ್ನಿಕ್ನ ಉಪಯೋಗಿಸ್ಕೊಳ್ಬೇಕು, ಆವಾಗ ನಮ್ಗೆ ಸೇಫ್ ಆಗ್ಲಿಕ್ಕೆ ಆಗ್ತದೆ.
ಟೆಕ್ನಿಕ್ ನಂಬರ್ ನೋಡ್ಕೊಳ್ಳಿ, ಕೈನ ಓಪನ್ ಆಗಿ ಹಿಂದೆ ಲಾಕ್ ಮಾಡಿದ್ದಾನೆ, ತಲೆನ ಲಾಕ್ ಮಾಡಿದ್ದಾನೆ. ಲಾಕ್ ಮಾಡಿದವಾಗ ನೀವು ಆ ಕಡೆ ಸೇಕ್ ಮಾಡ್ತೀರಿ, ಈ ಕಡೆ ಸೇಕ್ ಮಾಡ್ತೀರಿ, ಆಗಲ್ಲ. ಏನ್ ಮಾಡ್ಬೇಕು ಇಲ್ಲಿಗೆ? ನಿಮ್ಮ ರೈಟ್ ಲೆಗ್ ಅನ್ನ ಬೆಂಡ್ ಮಾಡ್ಬೇಕು. ರೈಟ್ ಲೆಗ್ ಅನ್ನ ಫುಲ್ ಬೆಂಡ್ ಆಗ್ಬೇಕು. ಇಲ್ಲಿಂದ ನಿಮ್ಮ ಅವನ ಕೈ ಎರಡೂ ಕೈಯನ್ನು ಹಿಡಿಲಿಕ್ಕಾಗತ್ತೆ ನೋಡ್ಬೇಕು. ರೈಟ್ ಇಲ್ಲಿಂದ ಹಿಡಿದು ನೆಕ್ಸ್ಟ್ ಸ್ಲಿಪ್ ಹಯ್ಯ ಪಂಚ್ ಫುಲ್ ಬ್ಯಾಕ್. ಓಕೆ, ನೋಡ್ಕೊಳ್ಳಿ, ರಿಪೀಟ್ ನೋಡ್ಕೊಳ್ಳಿ. ಅಯ್ಯ. ಓಕೆ,
ಅಲ್ಲಿ ಬೆಂಡ್ ಆಗ್ಬೇಕು, ಫುಲ್ ಬೆಂಡ್ ಆಗ್ಬೇಕು, ಹಾಫ್ ಸ್ಟಾನ್ಸ್. ಎರಡೂ ಕಾಲನ್ನ ಬೆಂಡ್ ಮಾಡ್ಕೊಳ್ಳಿ, ಕೈನ ಹಿಡ್ಕೊಳ್ಳಿ, ನೇರವಾಗಿ ಟೈಟ್ ಹಿಡಿತಾರೆ ಅವರು. ಓಕೆ, ಆದಷ್ಟು ಕೈನ ತಪ್ಪಿಸ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಆಮೇಲೆ ಕಾಲನ್ನ ಎಳಿಬೇಕು, ನೇರವಾಗಿ ಕಾಲನ್ನ ಸ್ಲಿಪ್ ಮಾಡಿ, ಸ್ಲಿಪ್ ಪಂಚ್. ಮೇಲ್ಗಡೆ ಕೈ ಮೇಲೆ ಎತ್ಕೊಳ್ಳಿ. ಹಿಂದ್ಗಡೆಯಿಂದ ಯಾರಾದ್ರೂ ಕಚ್ಚುಕುಳಿ ಮಾಡಿದ್ರಿ, ಕಚ್ಚುಕುಳಿ ಮಾಡಿದ್ರೆ one time, two times. Next right leg lift, right leg lift, right leg lock, right hand lock, ಅಯ್ಯ. Okay, next change. ಎದುರುಗಡೆಯಿಂದ ನೇರವಾಗಿ ಹೊಡಿಬೇಕು ಕಾಲನ್ನ. ಓಕೆ, ಕೈನ ಮೇಲೆ ಎತ್ಕೊಳ್ಳಿ. Ready, start. Lift, leg lift, down, ಕಿಳಿಯ. Okay, next. ನಿಮ್ಮನ್ನ ನೀಟಾಗಿ ಲಾಕ್ ಮಾಡಿದ್ದಾರೆ, ಹಿಡ್ಕೊಂಡಿದ್ದಾರೆ. ಇಲ್ಲಿಂದ ತಪ್ಪಿಸ್ಕೊಳ್ಳುವಂತ ಪೊಸಿಷನ್ ನಿಧಾನ ರೊಟೇಟ್ ಆಗ್ಬೇಕು. ರೊಟೇಟ್, ಲೆಫ್ಟ್ ಹ್ಯಾಂಡ್ ಲಿಫ್ಟ್ ಮಾಡಬೇಕು, ಲಿಫ್ಟ್, ರೈಟ್ ಹ್ಯಾಂಡ್ ಲಾಕ್ ಮಾಡ್ಕೊಳ್ಬೇಕು. ರೈಟ್ ಲೆಗ್ ಅನ್ನ ಅವರ ರೈಟ್ ಲೆಗ್ ಅಲ್ಲಿ ಎದುರುಗಡೆ ಇಟ್ಟು ಲಾಕ್, ಡೌನ್, ಪಂಚ್, ಅಯ್ಯ.
ಹುಷ್.